ಬಲೂನ್ ವ್ಯಾಪಾರಕ್ಕಾಗಿ ಗುಲ್ಬರ್ಗಾದಿಂದ ಮೈಸೂರಿಗೆ ಬಂದಿದ್ದ 9 ವರ್ಷದ ಬಾಲಕಿ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಕಾರ್ತಿಕ್ನನ್ನ 24 ಗಂಟೆಗಳ ಒಳಗೆ ಗುಂಡು ಹಾರಿಸಿ ಬಂಧಿಸುವಲ್ಲಿ ಮೈಸೂರು ನಗರ ಪೊಲೀಸರು ಯಶಸ್ವಿಯಾಗಿದ್ದು, ಕೆಪಿಸಿಸಿ ರಾಜ್ಯ ಅಸಂಘಟಿತ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್ ರವರು ಪೊಲೀಸರ ಕಾರ್ಯವೈಖರಿಗೆ ಅಭಿನಂದಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮೈಸೂರು ನಗರ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಹೆಚ್ಚುವರಿ ಪ್ರಧಾನ ಕಾರ್ಯದರ್ಶಿ ಎಸ್. ಪ್ರಮೋದ್, ಮಾನವ ಹಕ್ಕು ರಕ್ಷಣೆ ಅಧ್ಯಕ್ಷರಾದ ಬಾಬು, ಸೈಯದ್ ಕೌಸಿಫ್, ಇಬ್ರಾಹಿಂ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಸುನಿಲ್ ನಾರಾಯಣ್, ರಾಜ್ಯ ಉಪಾಧ್ಯಕ್ಷ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗ, ಬೆಂಗಳೂರು. ಇವತ್ತು ನಿನ್ನೆ ಕಳೆದ 2 ದಿನಗಳಿಂದ ಮೈಸೂರಿನಲ್ಲಿ ಏನೋ ಒಂದು ಮರ್ಡರ್ ಹಾಗೂ ಒಂದು ಬಾಲಕಿ ಮೇಲೆ ರೇಪ್ ಆ್ಯಂಡ್ ಮರ್ಡರ್ ಆಗಿರೋ ಒಂದು ಕೇಸ್ ವಿಚಾರವಾಗಿ ಮೈಸೂರು ನಗರ ಪೊಲೀಸ್ ಆಯುಕ್ತರು ಹಾಗೂ ಅವರ ತಂಡ ಕಳ್ಳರನ್ನು ಹಿಡಿಯಲು ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಪೊಲೀಸ್ ವ್ಯವಸ್ಥೆ ಚೆನ್ನಾಗಿದೆ. ಅವರ ಒಂದು ಏನೋ ಒಂದು ದಿಟ್ಟತನ ಇವತ್ತು ಒಂದು ನ್ಯಾಯ ದೊರಕಿಸಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲೋ ಪಾಪ ದೂರದ ಬಲೂನ್ ಮಾರೋಕ್ಕೆ ಬಂದವರು ಗುಲ್ಬರ್ಗಾಯಿಂದ ಈ ಥರ ಅವಘಡ ಆಗಬಾರ್ದಾಗಿತ್ತು, ಬಟ್ ಆಗಿದೆ. ಯಾಕೆ ಅಂದರೆ ಇಲ್ಲಿ ಯಾವತ್ತೂ ತಿಳ್ಕೊಳ್ಳಿ, ಒಂದು ಲೈಫಲ್ಲಿ ಯಾವತ್ತೂ ಒಂದು ಒಳ್ಳೇದು ಮಾಡೋಕ್ಕೆ ಯಾರೂ ಮುಂದೆ ಬರಲ್ಲ. ಈ ಥರ ಅಚಾತುರ್ಯ ನಡೆಯೋದು ಬಹಳ ಒಂದು ತಲೆಗೆಡಿಸೋ ವಿಚಾರ. ಇದನ್ನು ಫಸ್ಟ್ ಆಫ್ ಆಲ್ ಇವತ್ತೇನು ಆರೋಪಿಗಳು ಸಿಕ್ಕಾಕೊಂಡಿದ್ದಾರೆ, ಅವ್ರುಗಳಿಗೆ ಏನು ಕಾನೂನು ಪ್ರಕಾರವಾಗಿ ಸೂಕ್ತ ಕ್ರಮ ತಗೊಂಡು ಅವರು ಮತ್ತೆ ಕೃತ್ಯ ಮಾಡದೇ ಇದ್ದಂಗೆ ದಯಮಾಡಿ ಪೊಲೀಸರು ಹಾಗೂ ನ್ಯಾಯಾಧೀಶರಿಗೆ ವಿನಂತಿ ಮಾಡ್ತೀನಿ. ದಯಮಾಡಿ ಇದನ್ನು ಖಂಡಿತವಾಗ್ಲೂ ಖಂಡಿಸುವಂಥ ವಿಚಾರ. ನಿಮ್ಮ ಎಂಟೈರ್ ನಗರ, ಮೈಸೂರು ನಗರ ಪೊಲೀಸ್ ಅವರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ, ಒಳ್ಳೆಯ ಒಂದು ನಿರ್ಧಾರ ತಗೊಂಡು ಇವತ್ತು ಶೂಟೌಟ್ ಮಾಡುವಂಥ ಪ್ರಕರಣ ಅಷ್ಟು ಬೆಳೀತು. ಇಂಥ ಏನು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳನ್ನ ಬೆಳೆಯೋಕ್ಕೆ ಬಿಡಬೇಡಿ, ಅವರಿಗೆ ಸೂಕ್ತ ಸಜೆ ಕೊಡಿ. ಹಾಗೆ ಎಲ್ಲರಿಗೂ ಪೊಲೀಸ್ ಅವರ ಎಲ್ಲ ಸಾಧನೆಗೂ ನನ್ನ ಪ್ರತಿ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಮೈಸೂರು ನಗರ ಪೊಲೀಸ್ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಸನ್ಮಾನ.
ಹಾಗೆ ಇವತ್ತು ನಮ್ಮ ದೇವರಾಜ ACP ಸಾಹೇಬರಾದ ರಾಜೇಂದ್ರ ಸರ್ ಅವರು ಬಂದು ಅವರಿಗೆ ಬಂದು ಇವತ್ತು ಸನ್ಮಾನ ಮಾಡಿದ್ದೀವಿ. ಅವರ ಒಂದು ಮಾರ್ಗದರ್ಶನದ ಮೇಲೆ ಹಾಗೂ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್ ಹಾಗೂ DCP 1 ಆದ ಮೇಡಮ್ ಬಿಂದು ಮೇಡಮ್, ಹಾಗೆ DCP 2 ಆದ ನಮ್ಮ ಸುಂದರ ಸರ್ ಅವರ ಮಾರ್ಗದರ್ಶನದ ಮೇಲೆ ಇವತ್ತು ಎಂಟೈರ್ ಪೊಲೀಸ್ ಟೀಮ್ ಒಳ್ಳೆಯ ಕೆಲಸ ಮಾಡಿ ಆರೋಪಿಯನ್ನು ಬೇಗನೆ ಒಂದೇ ದಿನದಲ್ಲಿ ಪತ್ತೆ ಹಚ್ಚಿ ಒಂದು ಒಳ್ಳೆಯ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅವರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರ ಕುಟುಂಬನ ಚೆನ್ನಾಗಿಟ್ಟಿರಲಿ. ಹಾಗೆ ಇದೇ ರೀತಿ ಯಾವುದೇ ಕ್ರೈಮ್ ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಯಾವುದೇ ಕ್ರೈಮು ನಡೀದೇ ಇದ್ದಂಗೆ ಮೈಸೂರು ಸಿಟಿನ ಶಾಂತವಾಗಿರೋಕ್ಕೆ ಸ್ಪಂದಿಸಬೇಕು ಅಂತ ನಾನು ಪೊಲೀಸ್ ಹತ್ರ ವಿನಂತಿ ಮಾಡ್ತೀನಿ.
ಓಕೆ.
ಈಗ ಅಷ್ಟೇ ಕೆಲ ದಿನಗಳಲ್ಲಿ ಏನು ನಡೀತಂಥ ಒಂದು ಕೃತ್ಯ, ಕೆಟ್ಟ ಕೃತ್ಯ ಏನ್ ನಡೆದಿದೆ, ಆ ಒಂದು ಎಳೆಗೂಸು ಒಂದು ಚಿಕ್ಕ ಮಗುವಿನ ಮೇಲೆ ಮಾಡಿದಂಥ ಒಬ್ಬ ಆರೋಪಿ ಆ ಒಂದು ಏನು ಹೇಳ್ತಾರೆ ಅದನ್ನು ಮಾಡಬಾರ್ದಂಥ ಒಂದು ಕೆಟ್ಟ ಕೃತ್ಯನ ಎಸಗಿರೋದ್ರಿಂದ ಎಷ್ಟು ನಮ್ಮ ಮೈಸೂರಿನ ಜನತೆಗೆ ಒಂದು ಕೆಟ್ಟ ವಿಷಯ ಅಂತ ಆಗಿತ್ತು ಅಂತಂದರೆ, ಈ ನಮ್ಮ ಮೈಸೂರಿನ ನಮ್ಮ ಹೆಮ್ಮೆಯ ಪೊಲೀಸರು ಏನೊಂದು ಒಳ್ಳೆ ಕಾರ್ಯವನ್ನು ಮಾಡಿದ್ದಾರೆ ಅಂದರೆ, ಆತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿ ಆತನಿಗೆ ಒಂದು ಕಾರ್ಯಾಚರಣೆಯಲ್ಲಿ ಅವನೊಂದು ಏನು ಪನಿಷ್ಮೆಂಟ್ ಕೊಡಬೇಕಾಗಿತ್ತು ಅದನ್ನು ಕೊಟ್ಟು, ಈ ನಮ್ಮ ಪೊಲೀಸ್ ಕಮಿಷನರಿಂದ ಹಿಡಿದು ನಮ್ಮ ACP ಅವರಿಂದ ಹಿಡಿದು ಮತ್ತು ನಮ್ಮ ನಮ್ಮ ಭಾಗದ ಏನು ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರುಗಳೆಲ್ಲ ಒಂದು ಮಾಡಿರುವಂಥ ಕಾರ್ಯಗಳು ಇವತ್ತಿನ ದಿನ ನಮ್ಮ ಮೈಸೂರು ಜನತೆ ತುಂಬ ಖುಷಿ ಪಡುವಂಥ ವಿಚಾರವಾಗಿದೆ. ಆದಷ್ಟು ಬೇಗ ನಮ್ಮ ಮೈಸೂರಿನಲ್ಲಿ ಇಂಥ ಕೃತ್ಯಗಳು ನಡೆಯದೇ ಇರಲಿ ಅಂತೇಳಿ ನಾನು ಆಶಿಸ್ತಾ, ನಮ್ಮ ಮೈಸೂರಿನ ಪೊಲೀಸ್ನ ಸಿಬ್ಬಂದಿಗಳಿಗೂ ಹಾಗೂ ನಮ್ಮ ಕಮಿಷನರ್ ಅವರಿಗೂ ಈ ಕಾರ್ಯವನ್ನು ಯಶಸ್ವಿಗೊಳಿಸಿದಂಥ ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಎಸ್ ಪ್ರಮೋದ್, ಪರಿಶಿಷ್ಟ ಜಾತಿ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು. Thank you.
ನಮಸ್ಕಾರ, ವಂದನೆ ಮಾಡ್ತೀನಿ.
ಸ್ಟಾರ್ಟ್ ಅಂತ ನವೆಂಬರ್.
ಇದು ಏನು ಪ್ರಕರಣ ನಡೆದಿದೆ ಮೈಸೂರ ನಗರದಲ್ಲಿ, ನನಗೆ ಕೇಳೋಕ್ಕೆ ತುಂಬ ಬೇಜಾರಾಗುತ್ತೆ. ನಾವು ಎಲ್ಲೆಲ್ಲೋ ಕೇಳ್ತಿದ್ದೋ ರೇಪ್ ಪ್ರಕರಣ, ಕೊಲೆ ಪ್ರಕರಣ, ತುಂಬ ಬೇಜಾರದ ವಿಷಯ ಇದು. ತುಂಬ ದುರಹಂಕಾರದ ದುರಂತ ಅಂತೀನಿ ನಾನು. ಏನಂದರೆ ನಮ್ಮ ಮೈಸೂರು ತುಂಬ ಪೀಸ್ಫುಲ್ ಸಿಟಿ ಇದ್ದಿದ್ದು, ಈ ಥರ ರೇಪ್ಗಳು ಮಾಡಿ ಮತ್ತು ಕೊಲೆಗಳು ತುಂಬ ವಿಪರೀತ ಜಾಸ್ತಿ ಆಗಿಬಿಟ್ಟಿದೆ. ಹ್ಯಾಟ್ಸ್ ಆಫ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹ್ಯಾಟ್ಸ್ ಆಫ್ ಅಂತೀನಿ. ಎಲ್ಲ ಕಾರ್ಯನಿರತ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ, ನಮ್ಮ ಕಮಿಷನರ್ ಮ್ಯಾಮ್ ಸೀಮಾ ಲಾಟ್ಕರ್ ಮ್ಯಾಮ್ ಮತ್ತು ACP sir Rajendra sir ಅವರೆಲ್ಲ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋದಕ್ಕೇ ನಾವು ಪೀಸ್ಫುಲ್ ಲೈಫ್ನ ಲೀಡ್ ಮಾಡ್ತಾ ಇದ್ದೀವಿ. ಮತ್ತು ಇಂಥ ಆರೋಪಿಗಳಿಗೆ ತಕ್ಕ ಶಿಕ್ಷೆ ದೊರಕತಕ್ಕದ್ದು ಮತ್ತು ಇಂಥ ಆರೋಪಿಗಳು ಬೇರೆಯವ್ರು ಯಾರು ಬೆಳಿಬಾರ್ದು ಅಂಥ ಶಿಕ್ಷೆ ಅವ್ರನ್ನ ದೊರಕಿಸ್ಬೇಕು. ಮತ್ತು ಇಂಥವ್ರನ್ನ ಶೂಟೌಟ್ ಮಾಡಿ ಬಿಸಾಕಬೇಕು. ಇಂಥವ್ರನ್ನ ಜೈಲ್ಗೆ ಹಾಕಿ ಶಿಕ್ಷೆ ಎಲ್ಲ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು ಬೇಲ್ ತೊಗೊಂಡು ನಾವು ಆಚೆ ಬರ್ಬೋದು ಇದೆಲ್ಲ ಅಂತ. ಇವ್ರಿಗೆಲ್ಲ ರೇಪ್ ಮಾಡೋಣ ನಾವು ಜೈಲ್ ಹಾಕಿದ್ರೆ ನಾವೇ ಬೆಳೆಸ್ದಂಗೆ ಆಗುತ್ತೆ, ಅವ್ರು ಬೇಲ್ ತೊಗೊಂಡು ಆಚೆ ಬರ್ತಾರೆ. ಒಬ್ಬರನ್ನ ಲೈಫ್ ಅಂದರೆ ತುಂಬ ಕಾಮನ್ ಅನ್ಕೊಬಿಟ್ಟಿದ್ದಾರೆ ಇವರೆಲ್ಲ. ಒಬ್ಬ ಮನುಷ್ಯನ ಜೀವನ ತುಂಬ ಅಮೂಲ್ಯವಾದ ಜೀವನ. ಅವ್ರ ಜೀವನ ಹೆಂಗೆ, ಅವ್ರದ್ದು ಬೇರೆಯವ್ರ ಜೀವನನೂ ಹಂಗೆ ಅಂತ ಅವ್ರು ತಿಳಿಸ್ಬೇಕು ಅವ್ರಿಗೆಲ್ಲ. ಅಂತ ಅವ್ರಿಗೆಲ್ಲ ಶೂಟೌಟ್ ಮಾಡಿ ಬಿಸಾಕಬೇಕು. Thank you sir, thank you.
Nandini, Bharat news TV, Mysuru.